ಪ್ರತಿಷ್ಠಿತ ಎಚ್ಎಂಟಿ ಕಾರ್ಖಾನೆ ಪುನಶ್ಚೇತನಕ್ಕೆ ಅಗತ್ಯ ಕ್ರಮ. ಭದ್ರಾವತಿಯ ವಿಐಎಸ್ಎಲ್ ಕಾರ್ಖಾನೆಗೂ ಪುನಶ್ಚೇತನದ ಭರವಸೆ. ಮಂಡ್ಯದಲ್ಲಿ ಕೇಂದ್ರ ಸಚಿವ ಎಚ್ಚರಿಕೆ ಹೇಳಿಕೆ. ಕಾಂಗ್ರೆಸ್ ಜೆಡಿಎಸ್ ಮಧ್ಯೆ ಜನತಾ ದರ್ಶನ ದಂಗಲ್. ಅಧಿಕಾರಿಗಳು ಗೈರಿಗೆ ಕುಮಾರಸ್ವಾಮಿ ಕೆಂಡ. ನಾಳೆ ಜನಸ್ಪಂದನ, ಎಚ್ಚರಿಕೆಗೆ ಕೈ ತಿರುಗೇಟು. ಬಿಜೆಪಿ ಲೋಕ ರಿಸಲ್ಟ್ ಅವಲೋಕನ. ಪ್ರತಿ ಕ್ಷೇತ್ರದ ಪ್ರತ್ಯೇಕ ಸಭೆ ನಡೆಸಿ ಸೋಲಿನ ಪರಾಮರ್ಶೆ. ಸೋತ ಅಭ್ಯರ್ಥಿಗಳು ದೂರಿನ ಸುರಿಮಳೆ. ಚುರುಕಾದ ರೇಣುಕಾಸ್ವಾಮಿ ಕೊಲೆ ಕೇಸ್ ತನಿಖೆ. ಡೆವಿಲ್ ನಿರ್ದೇಶಕ ಮಾಜಿ ಉಪಮೇಯರ್ಗೆ ಡ್ರಿಲ್. ದರ್ಶನ್ ಪವಿತ್ರ ಸ್ನೇಹದಲ್ಲಿ ಬಿರುಕು. ದಿನ ಕಳೆದಂತೆ ಹೆಚ್ಚುತ್ತಲೇ ಇದೆ ಡೆಂಗಿ ಆರ್ಭಟ. ರಾಜ್ಯದಲ್ಲಿ ಮಹಾಮಾರಿಗೆ ಆರು ಬಲಿ. ಬೆಂಗಳೂರಲ್ಲೂ ನರ್ತನ, ಬಿಬಿಎಂಪಿ ಕಟ್ಟೆಚ್ಚರ.